ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ಏನೇನೋ ಗೊಜ್ಜು ಮಾಡಿರ್ತೀರ, ಆದರೆ ನಿಂಬೆಕಾಯಿ ಸಿಪ್ಪೆನಲ್ಲಿ, ಕಿತ್ತಳೆ ಹಣ್ಣಿನ ಸಿಪ್ಪೆನಲ್ಲಿ, ಮೋಸಂಬಿ ಸಿಪ್ಪೆನಲ್ಲಿ ಗೊಜ್ಜು ಮಾಡಿದ್ದೀರಾ? ಯಾವತ್ತಾದರೂ ಟ್ರೈ ಮಾಡಿದ್ದೀರಾ? ಅಥವಾ ಸುಮ್ಮನೆ ಬಿಸಾಕ್ಬಿಟ್ಟು ಆ ಕಿತ್ತಳೆ ಹಣ್ಣಿನ ಸಿಪ್ಪೆನ ಬಿಸಾಕ್ತೀರಾ? ನನಗೆ ಗೊತ್ತು ನೀವು ಬಿಸಾಕ್ತಾ ಇರ್ತೀರಾ ಅಂತ. ನಮ್ಮ ಅಜ್ಜಿ ಇದನ್ನು ಚಟ್ಟು ಅಂತ ಕರೆಯೋರು. ಅದನ್ನು ನಿಂಬೆ ಚಟ್ಟು, ಮೋಸಂಬಿ ಸಿಪ್ಪೆ ಚಟ್ಟು, ಆಮೇಲೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಚಟ್ಟು ಅಂತ ಹೇಳ್ತಾರೆ. ನೀಟಾಗಿ ಸಿಪ್ಪೆನ ತೊಳೆದ್ಬಿಟ್ಟು ಸಣ್ಣಗೆ ಈ ಥರ ಹೆಚ್ಕೋಬೇಕು. ನಿಂಬೆ ಹಣ್ಣಲ್ಲೂ ಮಾಡ್ತಾರೆ, ನಿಂಬೆ ಹಣ್ಣಲ್ಲೂ ಮಾಡ್ತಾರೆ, ಕಿತ್ತಳೆ ಹಣ್ಣಿನ ಸಿಪ್ಪೆನಲ್ಲೂ ಮಾಡ್ತಾರೆ, ಕೆಲವರು ಮೋಸಂಬಿ ಸಿಪ್ಪೆನಲ್ಲೂ ಮಾಡ್ತಾಯಿದ್ರು ನಮ್ಮ ಅಜ್ಜಿ. ಸೊ ಅದನ್ನು ಈ ಥರ ಸಣ್ಣಗೆ ಹೆಚ್ಕೊಂಡು ಸಿಪ್ಪೆನ ತೊಳೆದು ಸಣ್ಣಗೆ ಈ ಥರ ಹೆಚ್ಕೊಂಡು ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ್ಮೇಲೆ ಇದಕ್ಕೆ ಉಪ್ಪಾಕಿ ಮತ್ತೆ ಫುಲ್ಲು ನೀಟಾಗಿ ಬೆಂದಿದೆ ಅಂತ ಆದಮೇಲೆ, ಹಿಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳಿದೆ ಗೊಜ್ಜಿನ ಪುಡಿ ಮಾಡೋದು ಹೇಗೆ ಅಂತ. ಗೊಜ್ಜಿನ ಪುಡಿಗೆ ಇವಾಗ ಇಷ್ಟಕ್ಕೆ ಒಂದು 3-4 ಒಣಮೆಣ್ಸಿನ್ಕಾಯಿ, ಒಂದು ಚಮಚ ಎಳ್ಳು, ಒಂದು 4 ಕಾಳು ಜೀರಿಗೆ, 4 ಕಾಳು ಉದ್ದಿನಬೇಳೆ ಅಷ್ಟೇ. ಅದನ್ನು ಹುರ್ಕೊಂಡು ಇದಕ್ಕೆ ಹಾಕಿ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ನಾನು ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ ಗೊಜ್ಜಿನ ಪುಡಿ ಮಾಡೋದು ಹೇಗೆ ಅಂತ. ಈ ಕ್ವಾಂಟಿಟಿಗೆ ಸ್ವಲ್ಪ ಹಳೆ ಗೊಜ್ಜಿನ ಪೌಡ್ರ್ ಮಿಕ್ಕಿದೆ ಹಾಕಿ ನೀರು ಹಾಕಿ ಕುದಿಸ್ಬೇಕು. ಸೊ ಗೊಜ್ಜಿನ ಪುಡಿ ಮಾಡೋದು ಹೇಗೆ, ಇದನ್ನು ನೀವು ಬೇಕಾದ್ರೆ ಪಲ್ಯದ ಪುಡಿಗೂ ಹಾಕ್ಕೋಬೋದು. ಹೀಗೆ ಬೇಕಾದ್ರೆ ಡ್ರೈ ಫ್ರೈ, ಈ ಥರ ಡ್ರೈ ಫ್ರೈ ಮಾಡು ತಿನ್ಬೋದು, ಬಟ್ ಅದು ಅಷ್ಟು ಟೇಸ್ಟ್ ಬರೋದಿಲ್ಲ. ಒಂದು 3-4 ಒಣಮೆಣ್ಸಿನ್ಕಾಯಿ, ಒಂದು ಸ್ಪೂನ್ ಎಳ್ಳು, ಒಂದು ಅರ್ಧ ಚಮಚ ಜೀರಿಗೆ, ಒಂದು 4 ಕಾಳು ಉದ್ದಿನ ಬೇಳೆ ಹಾಕಿ ನೀವು ಆ ಪುಡಿ ಮಾಡಿಕೊಂಡು ಆ ಪುಡಿನ ಇದು ಬೆಂದಾದಮೇಲೆ ಇದಕ್ಕೆ ನೀರು ಹಾಕಿ, ನೀರು ಹಾಕಿದ್ಮೇಲೆ ಈ ಪುಡಿ ಹಾಕಿ ಒಂದು ಸ್ವಲ್ಪ ಹೊತ್ತು ಕುದಿಸಿದ್ರೆ ನಿಮಗೆ ನಿಂಬೆ ಹಣ್ಣಿನ ಕಿತ್ತಳೆ ಹಣ್ಣಿನ ಚಟ್ಟು ರೆಡಿ ಆಗುತ್ತೆ. ಸೊ ಅಂದರೆ ಈ ಕಿತ್ತಳೆ ಹಣ್ಣಿನ ಸಿಪ್ಪೆಯಲ್ಲಿ ಇನ್ನೂ ಬೇರೆ ಬೇರೆ ಯೂಸಸ್ ಇದೆ. ಅದನ್ನು ಬೇಕಾದ್ರೆ ಆ ಸಿಪ್ಪೆನ ನೀವು ನೀಟಾಗಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಮುಖಕ್ಕೆ ಹಾಕಿ ತೊಳ್ಕೊಬೋದು. ಅಂದರೆ ಅದೊಂಥರ ಎಕ್ಸ್ಫೋಲಿಯೇಟಿಂಗ್ ಥರ ವರ್ಕ್ ಆಗುತ್ತೆ. ಅಂದರೆ ನೀಟಾಗಿ ಒಣಗಿಸ್ಕೋಬೇಕು ನೀವು ಈ ಸಿಪ್ಪೆಗಳನ್ನೆಲ್ಲ. ಸ್ವಲ್ಪ ಸಿಪ್ಪೆಗಳನ್ನ ಒಣಗಿಸ್ಕೊಂಡು ಪುಡಿ ಮಾಡಿ ಇಟ್ಕೊಂಡು ನೀವು ಅದರಲ್ಲಿ ಅದನ್ನು ಬೇಕಾದ್ರೆ ಮುಖ ತೊಳೆಯೋಕ್ಕೆ ಉಪಯೋಗಿಸ್ಬೋದು. ಅದು ಇನ್ನೊಂದು ಉಪಯೋಗ ಯಾವುದೋ ಈ ಸಿಪ್ಪೆಗಳದು. ಸೊ ನೀವೆಲ್ಲ ಇದನ್ನು ನೋಡಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಿಗ್ತೀನಿ. ನಮ್ಮ ಅಜ್ಜಿ ಸ್ವಲ್ಪ ಇದರಲ್ಲೆಲ್ಲ ಎಕ್ಸ್ಪರ್ಟು, ಯಾವ ಥರ ಈ ಸಿಪ್ಪೆನಲ್ಲಿ, ಆಮೇಲೆ ಸಿಪ್ಪೆಗಳಲ್ಲಿ ಚಟ್ನಿ ಮಾಡೋದು, ಸಿಪ್ಪೆಗಳಲ್ಲಿ ಗೊಜ್ಜು ಮಾಡೋದು, ಯಾವುದೋ ಸೊಪ್ಪುಗಳಲ್ಲಿ ಚಟ್ನಿ ಮಾಡೋದು, ಇದರಲ್ಲೆಲ್ಲ ಸ್ವಲ್ಪ ಎಕ್ಸ್ಪರ್ಟು. ಅಫ್ಕೋರ್ಸ್ ಈ ಇದರಲ್ಲೆಲ್ಲ ಆ ಸಿಪ್ಪೆಗಳು, ನಾರು, ಬೇರು ಅದರಲ್ಲೆಲ್ಲ ಮಾಡೋದು ಸ್ವಲ್ಪ ಮಲೆನಾಡಿನವರೇ. ಆದರೂ ನಮ್ಮ ಅಜ್ಜಿಗೂ ಸ್ವಲ್ಪ ಗೊತ್ತಿತ್ತು. ಅದರಲ್ಲಿ ನಾನು ನಿಮ್ಗೆ ಇವತ್ತೊಂದು ಹೇಳ್ಕೊಟ್ಟಿದ್ದೀನಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Bye everybody, thanks for watching, keep watching, bye.